ಇಬ್ಬರು ಅಕ್ಕ ತಂಗಿ ಇಷ್ಟು ಕ್ಲೋಸ್ ಇದಿರಿ ಎಲ್ಲ ಕೂಡಿ ಮಾಡಿ ಕಾರು ಇಬ್ರು ಕೂಡೇ ತಗೊಂಡಿವಿ ಇಬ್ಬರು ಕೂಡೇ ಅಕ್ಕಿ 12 ಲಕ್ಷ ಅಂದ್ರೆ ನಿಮ್ಮ ಕಾರಿಗೆ ಡ್ರೈವರ್ ಯಸ್ ಮಂದಿ ಇಬ್ಬರು ಹಾ ವಿಚಾರ ಮಾಡ್ರಿ ಕಾರಿಗೂ ಒಬ್ಬನ ಮಾಲಕ ನಿಮ್ಮಿಬ್ಬರಿಗೂ ಒਪਣಾ ಮಾಲಕ ಏ ಇಲ್ಲ ಬಾಯ್ ಏ ಒಂದೊಂದು ಎಷ್ಟು ಕೇಳ್ಕಿನ ಒಂದೊಂದೆಸ್ಟ್ ಅವಿ ಒಂದೊಂದೆ ಎರಡು ಏ ಚೆಕ್ ಮಾಡೋಣ ಯಾವನು ಕೆಲಸದ ಒಂದ್ರ ಮಕ್ಳು ಒಂದು ಬಂದ್ರೆ ಏನಾಗುತ್ತೆ ಅಣ್ಣ ಮಾರಿ ಹೊಡೆದು ಹೇಳಿ ಹುಡಿ ನಮ್ಮ ಹುಡುಗನ ಕೇಳ್ಕತ್ತಾರ ಏಯ್ ಈಗ ಮಾಡ್ಕೊಂಡು ಆಯ್ತು ಊರಾಗೆ ಹೆಂಗೆ ಹೆಂಗಾರ ಐತಂದ್ರೆ ಆಡ್ಕೊಂಬಿಡ್ತಾರೆ ನಮ್ಮ ಹುಡುಗರು ಹಂಗಿದ್ರು ಚಿಂತಿಲ್ಲ ಒಪ್ಪನ ಕೂಡ ನೀಯತ್ತ ಬಾಳೆ ಮಾಡಿದ್ರೆ ಸಾಕು ನಮಗೆ ನಮ್ಮ ಹುಡುಗ ಇವ ಸಂತೋಷ್ ಅಂತ ಹೇಳಿ ವಯ್ಸಿಗೆ ಬಂದನ ಈಗೊಂದು ಹೆಣ್ಣು ಹುಡ್ಕತ್ತೀನಿ ಖಾಲಿ ಇದೀನಿ

ಮುಂಜಾನೆ ಹೋಗು ನಿಮ್ಮ ಮನೆ ಬಾಗ್ಲ ಜೆ ಸಿ ಬಿ ತಂದು ಕೆಳ್ಸಿ ಹೇಳ್ದೆ ಯಾಕ ಕೇಳಿಸಿ ಬಡಿಗೇರ ಕಡೆಂದ ಕೊಟ್ಟು ಒಂದು ಸಟ್ರಾಸ್ ಮಾಡಿಸ್ರಿ ಯಾಕಂದ್ರೆ ಇದ್ದ ಬಾಗಲಾಗೆ ಹೋಗೋಲಿಕ್ಕೆ ಸೊಸಿ ಮತ್ತು ಐದು ಮನೆ ಮುತ್ತೈದ್ರ ಒಳಗೆ ದಬ್ಬದಾಗತ್ತೆ ನೈಡಿ ಒಳಗೆ ನಡಿವ ಒಳಗೆ ಕೊಡಲ್ಲ ಹಾಂ ಸೊಪ್ಪು ನಾಲ್ಕು ಚೋಳಿದ್ ಪ್ರಶ್ನೆ ಉತ್ತರ ಕೊಡಬೇಕು ಎಷ್ಟು ಕ್ಲಾಸೈತಿ ಐ ಆಯ್ತ ಹಾ ಎಲ್ಲ ಕಂಡ್ರು ಆಗಲೇ ಚೀರ ಹಾಕ್ತಿದ್ರಲ್ಲಿ ಈಗ ಐತಿ ನೋಡಿರಿ ಈ ಮಾಡಿದ್ರಲ್ಲಿ ಹೇ

ಇನ್ನೊಂದ್ ನೈಂಟಿ ಹಾಕಕತ್ತನಪ್ಪ ಹಾಕ ಅಪ್ಪಾಜಿ ಆದ್ರೆ ಹಿಡಿದ್ಲು ಬಡ್ಕೊಂಡ್ ತೊಕೊಂಡ್ರು ಇವ ಇನ್ನೇ ಕ್ಲಾಸಿಗೆ ಇನ್ನೇ ಪಾಠ ಯಾವ್ದು ಅಂದಿಲ್ಲ ಅವನು ಬಿಡು ಹೋಗ್ಲಿ ಪಾಪ ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಯಾವ ಹೋಗಿದ್ವಿ ಗೊತ್ತಿಲ್ಲ ಹೋಗ್ಲಿ ಬಿಡ ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದಿ ಈ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಅಂತ ಯಾವ ನಕ್ಲಿಸ್ ಹಾಕ್ಕೊಂಡಿದ್ದಿ ಯಾಕ ಅವ ನೂರೈವತ್ತಿರ್ತಾವೆ ನಮ್ಮ ಮಾಡೋ ಅಲ್ರಿ ಏನು ಹಾಕ್ಕೊಂಡಿದ್ದ ನೆನಪಿಲ್ಲ ಪಾಪ ಇದನ್ನ ನಮ್ಮ ಪಾಪ ನಮ್ಮ ತಮ್ಮ ಇನ್ನೇ ಕ್ಲಾಸ್ ಏನು ಗೊತ್ತಿರುತ್ತೆ ಹೇಳಿರಿ ಅಣ್ಣ ಅವನು ನೂರೈ ಅಂತ ಪಾಠ ಇರ್ತಾವು ಶಾಲೆಗೆ ಹಂಗೂ ಸ್ಟಾರ್ಟಿಂಗ್ ಹೋದ ಗೋಟ್ಲೆ ಪಾಟ್ರು ಇಲ್ಲ ಪ್ರೇಯರ್ನ್ಯಾಗ ಚಲವಾಗಿರ್ತದೆ ನಾವು ಮುಡಿ ಬಂದಾಗ ಅಯ್ಯ ನಿನಗೆ ಗೊತ್ತಿಲ್ಲ ಅಕ್ಕಿ ನಿಂದು ನಿಂತಿರ್ಬೇಕಾಕೆ

தத்தி தத்தி இடம் அல்ல தத்தி தடியவா கே நான் நீ எம்யா குவா குவ யாரும் இதுவான ஜாப்பி போனா நீ

ವಿಚಾರ ಮಾಡ್ರಿ ಕಾರಿಗೂ ಒಬ್ಬನ ಮಾಡಿಬ್ರಿಗೂ ಒಬ್ಬ ನಮ್ಮ ಒಂದೊಂದು ಎಷ್ಟ್ ಕೇಳಕ್ಕಿನ ಯಾವ ನಿಮ್ ಕಲ್ಸಿದ ಮಸ್ತಾರ ಒಂದೊಂದು ಕೂಡ್ಸಂತು ಒಂದ್ರ ಮಕ್ಳು ಒಂದ್ ಒಂದ್ ಏನಾಗತ್ತೋಣ ಮಾರಿ ಹೊಡೆದ್ ಹೇಳಿ ಏಯ್ ಬಾಯ್ಲೆ ಕೇಳಿ ಸರಿ ಹೇಳು ಏಂತಿ ಗಂಡಗೆ ಸರ್ವಸ್ವನ ಕೊಡುದಲ್ಲ ಗಂಡ ಆದ್ರೆಂತಿ ಮಾತ್ರ ಗಂಡಗೆ ಇನ್ನೊಂದು ಕೊಡುದಲ್ಲ ಏನದ ಮನಸ್ಸಲ್ಲ ಮನಸ್ಕೊಳ್ಳಾರ್ದಲ್ಲಾಕಿದ್ರೆ ನಾವು ಅವ್ನು ಮಾತು ಹೇಳ್ತೀನಿ ಕೇಳ ಜೀವನದೊಳಗೆ ತಾಳಿ ಕಟ್ಟಿಸ್ಕೊಂಡು ಬಂದಂತ ಆದವಳು ತನ್ನ ಗಂಡಗೆ ತನ್ನ ಜೀವನನ ಸರ್ವಸ್ವ ಹಿಡಿಯಿದ್ದೇವೆ ಗಂಡ ಸತ್ತ ಕಾಲಕ ಗಂಡಗೆ ಸತ್ತ ಟೈಮ್ನಾಗ ಹೆಗಲು ಕೊಡೋದಲ್ಲ ನೋಡೆ ಅಭಿ ನೋಡೇ ಇಟ್ಟ ನೋಡ್ ನಮಗ ಪಾಯಿಂಟ್ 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 ಏ ಮಾಮಿ ನಿನ್ ಗಾಂಧಿ ಹೇಳೋ ಒಬ್ಬ ನನ್ನ ಅವಮಾನ ಮಾಡಿ ಹಳ್ಯಾರ ಮುಂದ ನಿನ್ ಜೋಡಿ ನಾ ತವರ್ ಮನಿಗೆ ಬರಾಕಿಲ್ಲ ಓಕೆ ಧನ್ಯವಾದಗಳು ಇಲ್ಲಿವರೆಗೂ ಬಹಳ ಸುಂದರವಾದ ಮಾತುಗಳಿಂದ ತಮ್ಮನೆಲ್ಲ ರಂಚಿರುವಂತಹ ಮ್ಯೂಸಿಕ್ ಮೈಲಾರಿ ಮತ್ತು ಪಲ್ಲವಿ ಅದೇ ರೀತಿಯಿಂದ ಲಕ್ಷ್ಮಿ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ವಲ್ಪ ಜೋರಾದ ಚಪ್ಪ ಸ್ವಲ್ಪ ನಿತ್ಯಾಗ ಗೊತ್ತಾಗುತ್ತೆ ಓಕೆ ಎಚ್ಚರಾಗಿರುತ್ತರ ಗೊತ್ತಾ ಈಗ ಒಂದು ವಿಶೇಷವಾದ